ಸ್ನೇಹಿತರೆ, ಕರ್ನಾಟಕದ ದೇವಪಟ್ಟಣ KG ದೇವಪಟ್ಟಣದ ಆರಾಧ್ಯ ದೇವತೆ ತಾಯಿ ವಿದ್ಯಾಚೌಡೇಶ್ವರಿಯ ಸನ್ನಿಧಾನದಲ್ಲಿ ನೀವು ನೋಡ್ತಾ ಇದ್ದೀರಾ ಒಂದು ಸ್ವರ್ಣ ದ್ವಾರವನ್ನ. ಸ್ವರ್ಣ ದ್ವಾರವನ್ನ ಒಬ್ಬರು ಅಜ್ಞಾತ ಭಕ್ತರು ನಮ್ಮ ಹೆಸರನ್ನ ಎಲ್ಲೂ ಕೂಡ ನೀವು ಹೇಳಬೇಡಿ ಅಂತ ಹೇಳಿ ಒಂದು ಸ್ವರ್ಣ ದ್ವಾರವನ್ನ ತಾಯಿಯ ಮುಂಭಾಗದಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿಸಿದ್ದಾರೆ. ದಸರಾ ನಡೀತಾ ಇದೆ. ವಿಜಯದಶಮಿ ಅಂಗವಾಗಿ ಈ ಸ್ವರ್ಣದ್ವಾರವನ್ನು ನೀವು ನೋಡ್ಬೋದು. ಸ್ವರ್ಣದ್ವಾರದ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತೀನಿ. ಜಿ ದೇವಪಟ್ಟಣದ ಆರಾಧ್ಯ ದೇವತೆ ಆಗಿರ್ತಕ್ಕಂಥ, ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ, ಕಲಶ ಬರವಣಿಗೆಯ ಮೂಲ ಸನ್ನಿಧಾನ ಅಂತ ಹೇಳಿ, ಕರ್ನಾಟಕದ ದೇವರ ನಾಡು ಅಂತ ಹೇಳಿ, ಅಂತ ದೇವರ ನಾಡಲ್ಲಿ ನಾವಿವತ್ತು ಒಂದು ಸ್ವರ್ಣದ್ವಾರವನ್ನು ನೋಡ್ತಾ ಇದ್ದೀವಿ. ನಿನ್ನೆ ಕೂಡ ಇದು ನಿನ್ನೆ ರಾತ್ರಿ ಫಿಟ್ ಆಗಿದ್ದು. ಆ್ಯಕ್ಚುಲಿ ಇದೆಲ್ಲ ಫಿಟ್ ಆದಮೇಲೆ ಇದು ಆ್ಯಕ್ಚುಲಿ ಅನಾವರಣ ಮಾಡೋದೇನೆ ವಿಜಯದಶಮಿಗೆ. ಅದಕ್ಕೆ ಮುಂಚೆನೇ ತುಂಬ ಜನಕ್ಕೆ ನೋಡಲಿ ಅಂತ ಹೇಳಿ ಗುರುಗಳು ಆಯಿತು ಮಾಡಿ ವಿಡಿಯೋ ಮಾಡಿ ಒಂದು ಜನಗಳು ನೋಡಲಿ ಗೊತ್ತಾಗಲಿ ಅಂತ ಹೇಳಿ ನನಗಿದೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಸ್ವರ್ಣದ್ವಾರವನ್ನು ನಿನ್ನೆ ರಾತ್ರಿ ಫಿಕ್ಸ್ ಮಾಡಿರೋದು. ಆ್ಯಕ್ಚುಲಿ ಈ ಸ್ವರ್ಣದ್ವಾರದ ಮೇಲಿರ್ತಕ್ಕಂಥ ಶಾಸ್ತ್ರೋಕ್ತವಾಗಿ ಶಾಸ್ತ್ರಬದ್ಧವಾಗಿ ಏನಾಗಿದೆ, ಅದ್ರ ಮೇಲಿರ್ತಕ್ಕಂಥ ಲಾಂಛನಗಳಾಗಿರ್ಬೋದು, ರಾಜಲಾಂಛನಗಳಾಗಿರ್ಬೋದು, ಆ ಕಡೆ ಈ ಕಡೆ ಅಷ್ಟ ದೇವತೆಗಳಾಗಿರ್ಬೋದು, ಆ ದೇವತೆಗಳ ವಿಶೇಷ ಏನು, ಹಾಗೆ ಏನಿದೆ ಆ ಸ್ವರ್ಣದ್ವಾರದ ಮೇಲೆ ಈ ಬ್ರಹ್ಮ ಕಮಲಗಳಿದೆ, ಹಾಗೆ ಗಂಡು ಬೇರುಂಡುಗಳಿದೆ, ಹಂಸ ಪಕ್ಷಿಗಳಿದೆ. ಬಹಳ ವಿಶೇಷವಾಗಿರ್ತಕ್ಕಂಥ ಬಹಳ ಶಾಸ್ತ್ರ. ಯಾಕಂದ್ರೆ ಇಲ್ಲಿ ಬಂದಂಥ ಭಕ್ತರಿಗೆ ಆ ಸ್ವರ್ಣದ್ವಾರದಲ್ಲಿ, ಸ್ವರ್ಣದ್ವಾರದ ಮುಖೇನ ಎಲ್ಲಿ ನಿಮಗೆ ಈ ಸ್ವರ್ಣ ಖಚಿತ ಅಂತ ಹೇಳ್ತಾರೆ ನೋಡಿ, ಅಂತ ಜಾಗದಲ್ಲಿ ಬಂದಂಥ ಭಕ್ತರಿಗೆ ಯೋಗನೂ ಅಷ್ಟೇ ಬೇಗ ಕೂಡುತ್ತೆ. ಅವ್ರಿಗಿರ್ತಕ್ಕಂಥ ಸಮಸ್ಯೆಗಳು ಪರಿಹಾರ ಆಗತ್ತೆ, ಅವ್ರಿಗೆ ಒಂದು ಲಕ್ಷ್ಮಿ ಯೋಗ ಬರುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಪಂಚದೀಪಗಳು ಏನು ಉರಿತಾ ಇದೆ, ಇದು ಪ್ರತಿನಿತ್ಯ ತುಪ್ಪದ ದೀಪಗಳು ಉರಿಯುವಂಥದ್ದು. ಆ ಪಂಚದೀಪಗಳಲ್ಲಿ ತಾಯಿ ದರ್ಶನ ಆಗಬೇಕು ಅಂತ ಹೇಳಿ ಗುರುಗಳ ಆಶಯ. ಯಾಕೆ ಅಂತ ಹೇಳಿದ್ರೆ ತುಪ್ಪದ ದೀಪ ಪಂಚದೀಪಗಳೇನಿದೆ ಅದರಲ್ಲಿ ದರ್ಶನ ಮಾಡಿದ್ರೆ ಅವರಿಗೆ ಒಂದು ಯೋಗ ಬರುತ್ತೆ ಅಂತ ಹೇಳಿ. ಸೊ ಬನ್ನಿ, ಸ್ವರ್ಣದ್ವಾರದ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ.
ಇವತ್ತು ನಾವು ಒಂದು ವಿಶೇಷ ಸನ್ನಿಧಾನವನ್ನು ನೋಡ್ತಾ ಇದ್ದೀವಿ. ಶೃಂಗೇರಿ ಶಾರದಾ ಪೀಠದ ವಿದ್ಯಾಚೌಡೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ಅಜ್ಞಾತ ಸದ್ಭಕ್ತರೊಬ್ಬರು ನೀಡಿದಂಥ ಅತ್ಯಂತ ಅತ್ಯಮೂಲ್ಯ ಅದ್ವಿತೀಯವಾದಂಥ ಒಂದು ಸುವರ್ಣ ದ್ವಾರವನ್ನು ಅಮ್ಮನವರ ಸನ್ನಿಧಿಗೆ ಅಜ್ಞಾತ ಸದ್ಭಕ್ತರೊಬ್ಬರು ಈ ಒಂದು ಸುವರ್ಣ ದ್ವಾರವನ್ನು ಈ ಒಂದು ನವರಾತ್ರಿ ಅಂಗವಾಗಿ ವಿಜಯದಶಮಿ ಎಂದು ಲೋಕಾರ್ಪಣೆಯನ್ನು ಮಾಡಿರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಈಗ ನಾವು ಈ ಸುವರ್ಣ ದ್ವಾರಕ್ಕೆ ಸಂಬಂಧಪಟ್ಟಂತೆ ಮೇಲೆ ಈ ಇದುವರೆಗೂ ಕೂಡ ಬಂದಂಥ ಸದ್ಭಕ್ತರಿಗೆ ಸಾಕಷ್ಟು ಅದ್ವಿತೀಯ ವರಗಳನ್ನು ನೀಡಿರ್ತಕ್ಕಂಥ ಏಕೈಕ ದೇವತೆ ನಮ್ಮ ವಿದ್ಯಾಚೌಡೇಶ್ವರಿ ಅಮ್ಮನವರು. ವಿದ್ಯಾಚೌಡೇಶ್ವರಿ ಅಮ್ಮನವರ ಸ್ವರ್ಣದ್ವಾರದ ಕೇಂದ್ರ ಬಿಂದುವಿನಲ್ಲಿ ಗಂಡಬೇರಂಡ ರಾಜಲಾಂಛನ ಗಂಡಬೇರಂಡವನ್ನು ನೋಡ್ತೀವಿ. ಅದರ ಅಕ್ಕಪಕ್ಕ ಆ ಕಡೆ ಈ ಕಡೆ ಏನು ಒಂದು ಪ್ರತೀಕವಾಗಿ ಗಂಧರ್ವ ದೇವಕನ್ಯೆಯರ ಎರಡು ವಿಗ್ರಹಗಳನ್ನು ಕೂಡ ಈ ಒಂದು ಜಾಗದಲ್ಲಿ ಕೆತ್ತನೆಯನ್ನು ಮಾಡಲಾಗಿದೆ.
ಅಮ್ಮನವರಿಗೆ ಇದುವರೆಗೆ ಅತ್ಯಮೂಲ್ಯವಾದಂಥ ಆಭರಣಗಳು ಮತ್ತು ರಜತ, ಸುವರ್ಣ, ವಜ್ರಖಚಿತ ಆಭರಣಗಳು ಸಾಕಷ್ಟು ಭಕ್ತರಿಂದ ಕೊಡುಗೆಯಾಗಿ ಬಂದಿರ್ತದೆ. ಅದರ ಜೊತೆಗೆ ಮೊದಲು ನಾವು ನೋಡ್ತಾ ಇದ್ದೀವಿ ಮಹಾಕಾಳಿ, ಮಹಾಸರಸ್ವತಿ, KG Devapatna ಪುರಾಧೀಶ್ವರಿ ವಿದ್ಯಾಚೌಡೇಶ್ವರಿ ಅಮ್ಮನವರ ವಿಗ್ರಹವನ್ನು ನೋಡ್ತಾ ಇದ್ದೀವಿ. ಬಲಗೈಯಲ್ಲಿ ಕತ್ತಿ ಮತ್ತೆ ತ್ರಿಶೂಲ, ಡಮರುಗ ಮತ್ತೆ ಅಮೃತ ಕಲಶವನ್ನು ಹೊಂದಿರತಕ್ಕಂಥ ಮತ್ತೆ ರಾಕ್ಷಸ ಸಂಹಾರವನ್ನ, ದುಷ್ಟಶಕ್ತಿಯನ್ನ ಸಂಹಾರ ಇರ್ತಕ್ಕಂಥ ಒಂದು ಚಿತ್ರವನ್ನ ವಿದ್ಯಾಚೌಡೇಶ್ವರಿ ಸ್ವರ್ಣಖಚಿತ ವಿಗ್ರಹವನ್ನ ನಾವು ಒಂದು ನೋಡ್ತಾ ಇದ್ದೀವಿ ಇಲ್ಲಿ. ಅದಾದ ನಂತರ ಬಲಭಾಗದಲ್ಲಿ ಇಲ್ಲಿ ಸಂಬಂಧಪಟ್ಟಂತೆ ಜಯಚಾಮುಂಡಿಯನ್ನ ನಾವು ನೋಡ್ತಾ ಇದ್ದೀವಿ. ಈಗ ನವರಾತ್ರಿ ನಡೀತಾ ಇದೆ. ಜಯಚಾಮುಂಡಿ, ಮೈಸೂರಿನ ಜಯಚಾಮುಂಡಿಯ ದರ್ಶನವನ್ನು ಕೂಡ ಇಲ್ಲಿ ಮಾಡಲಿಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಜೊತೆಗೆ ಅದಾದ ನಂತರ ಈ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಮಕ್ಕಳು ಅಕ್ಷರಾಭ್ಯಾಸಕ್ಕೆ ವಿದ್ಯಾನುಗ್ರಹ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. LKGಯಿಂದ UKGಯಿಂದ IAS ವರೆಗೂ, MBBS ವರೆಗೂ, BE ವರೆಗೂ ಒಂದು ವರ್ಗಭೇದ ಮತ್ತೆ ಆ ಒಂದು ತರಗತಿ ಒಂದು ಭೇದ ಇಲ್ದಾನೆ ಎಲ್ಲ ಮಕ್ಕಳು ಕೂಡ ಸರಸ್ವತಿ ಅನುಗ್ರಹಕ್ಕೆ ಪಾತ್ರ ಆಗ್ತಾ ಇದ್ದಾರೆ. ಈ ಒಂದು ಸರಸ್ವತಿ ದೇವಿಯ ಒಂದು ದರ್ಶನವನ್ನ ಮಾಡಲಿಕ್ಕೆ ಈ ಒಂದು ಸರಸ್ವತಿಯ ವಿಗ್ರಹವನ್ನ ಈ ಒಂದು ದ್ವಾರದಲ್ಲಿ ಕಾಣಬಹುದಾಗಿದೆ, ಸ್ವರ್ಣಖಚಿತ ವಿಗ್ರಹವನ್ನ. ಅದ ನಂತರ ಬಲಭಾಗದಲ್ಲಿ ಮಹಾಲಕ್ಷ್ಮಿ ಸ್ವರೂಪಿಣಿ ವಿದ್ಯಾಚೌಡೇಶ್ವರಿಯನ್ನ ನೋಡ್ತಾ ಇದ್ದೀವಿ. ಇಲ್ಲಿ ಬಂದಂತ ಸದ್ಭಕ್ತರು ಕೆಳದಿ ಮಹಾರಾಜರು ಮತ್ತೆ ಮೈಸೂರು ಮಹಾರಾಜರ ರಾಜಲಾಂಛನ ಗಂಡುಬೇರಂಡಾಗಿದ್ದು ಮಹಾಲಕ್ಷ್ಮಿ ಸ್ವರೂಪಿಣಿ ಆಗಿರ್ತಾರೆ. ಮಹಾಲಕ್ಷ್ಮಿಯ ಅನುಗ್ರಹವನ್ನ ಕೂಡ ಇಲ್ಲಿ ಮಾಡಬಹುದಾಗಿದೆ. ಸಂಬಂಧಪಟ್ಟಂತೆ ಇದ್ರ ಜೊತೆಗೆ ಸುಬ್ರಹ್ಮಣ್ಯ ದೇವರ ಏನು ಸಂತಾನ ಭಾಗ್ಯಕ್ಕಾಗಿ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಕ್ಕಂಥ ಸದ್ಭಕ್ತರು ಸುಬ್ರಹ್ಮಣ್ಯನ ದರ್ಶನವನ್ನ, ಸ್ವರ್ಣ ಸುಬ್ರಹ್ಮಣ್ಯನ ದರ್ಶನವನ್ನ ಇಲ್ಲಿ ಜಾಗದಲ್ಲಿ ಮಾಡಬಹುದಾಗಿದೆ. ಜೊತೆಗೆ ಅದ್ವಿತೀಯ ಅಗ್ರಪೂಜೆಯನ್ನ ಒಳಗೊಂಡಂತ ಏನು ಏಕದಂತ ಗಜಾನನ ಮಹಾಗಣಪತಿಯನ್ನ ಇಲ್ಲಿ ದರ್ಶನವನ್ನ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಸ್ವರ್ಣದ್ವಾರದ ಬಾಗಿಲಲ್ಲಿ ಬಲಗಡೆ ಮತ್ತೆ ಎಡಭಾಗದ ಜಾಗದಲ್ಲಿ ಒಂದು ಜಯ ವಿಜಯರನ್ನ ಪ್ರತಿಷ್ಠಾಪನೆಯನ್ನ ಮಾಡಿ ದೀಪಲಕ್ಷ್ಮಿಯರನ್ನ ಸ್ವಾಗತ ಕಾರಣಿಯಾಗಿ ದೀಪಲಕ್ಷ್ಮಿಯರ ಒಂದು ಸನ್ನಿಧಿಯನ್ನ ನಾವು ಗಮನಿಸಬಹುದಾಗಿದೆ. ಈ ಸ್ವರ್ಣದ್ವಾರದ ಮೇಲ್ಭಾಗದಲ್ಲಿ ಹಂಸಗಳ ಸಾಲನ್ನ ಏನು ಬೇಲೂರು ಮತ್ತೆ ಹಳೆಬೀಡಿನಲ್ಲಿ ಏನು ಶಿಲ್ಪಕಲೆಯಲ್ಲಿ ಕೆತ್ತನೆ ಮಾಡಿದ್ದಾರೆ ಅಷ್ಟೇ ಸೊಗಸಾದಂಥ ಅದ್ವಿತೀಯವಾದಂಥ ಚಿತ್ರಣವನ್ನ ಸ್ವರ್ಣ ಬಾಗಿಲದ ಮೇಲ್ಭಾಗದಲ್ಲಿ, ಬಾಗಿಲಿನ ಮೇಲ್ಭಾಗದಲ್ಲಿ ಅವನ್ನು ಚಿತ್ರೀಕರಿಸಲಾಗಿದೆ. ಜೊತೆಗೆ ಏನು ಇಡಿಕೆ ಇದೆ, ಈ ಇಡಿಕೆ ಮೇಲ್ಭಾಗದಲ್ಲಿ ಸಿಂಹ ರಾಜಲಾಂಛನ ನಮ್ಮ ನೋಟುಗಳ ಮೇಲೆ ನೋಡ್ಬೋದು, ಮುಂದೆ ನಮ್ಮ ರಾಷ್ಟ್ರ ಲಾಂಛನವನ್ನು ನೋಡ್ಬೋದು. ಆ ಸಿಂಹಗಳ ಇಡೀ ಒಂದು ರಾಜಗಾಂಭೀರ್ಯದ ಪ್ರತೀಕವಾಗಿ ಈ ಸಿಂಹಗಳ ಚಿತ್ರಣವನ್ನು ಕೂಡ ನೋಡಬಹುದಾಗಿದೆ. ಜೊತೆಗೆ ಈ ಒಂದು ನಾವು ನೋಡ್ಲಿಕ್ಕೆ ಸಾಧ್ಯವಾದಂಥ ಅದ್ವಿತೀಯವಾದಂಥ ಒಂದು ಸ್ವರ್ಣ ದ್ವಾರವನ್ನ ನಾವು ಗಮನಿಸ್ತಾ ಇದ್ದೀವಿ. ಮೇಲೆ ಶೃಂಗೇರಿ ಜಗದ್ಗುರು ದಕ್ಷಿಣಾಮ್ನಾಯ ಶಾರದಾ ಪೀಠದ ರಾಜಲಾಂಛನ ಆದಂತ ಹಂಸ ಕಮಲವನ್ನ ಇಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಗಮನಿಸಬೇಕಾದಂತ ಅಂಶ ಅಂದ್ರೆ ಈ ಬಾಗಿಲಿನ ಒಂದೊಂದು ಸಣ್ಣ ಸಣ್ಣ ಜಾಗದಲ್ಲೂ ಕೂಡ ಕರಕುಶಲ ಕಲೆಯನ್ನ ಅದ್ವಿತೀಯವಾಗಿ ಚಿತ್ರಣವನ್ನ ಮಾಡಿರ್ತಕ್ಕಂಥದ್ನ ಗಮನಿಸ್ಬೋದು. ಹಾಗಾಗಿ ಮೇಲ್ಭಾಗದಲ್ಲಿ ಇದೊಂದು ಅಖಂಡ ಬಾಗಿಲು ಅಂತಾನೆ ಕರಿಬಹುದು.
ಇದ್ರ ಜೊತೆಗೆ ಮೇಲ್ಗಡೆ ನಾವು ಹಂಸವನ್ನ ನೋಡ್ತಾ ಇದ್ದೀವಿ, ಕೆಳಭಾಗದಲ್ಲಿ ಕಮಲವನ್ನ ಮಾಡ್ತಾ ಇದ್ದೀವಿ, ಬಲಭಾಗದಲ್ಲಿ ಕೂಡ ಶೃಂಗೇರಿ ರಾಜಲಾಂಛನ ಆದಂತ ಹಂಸ ಕಮಲವನ್ನ ನೋಡ್ತಾ ಇದ್ದೀವಿ. ಇದರಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಜೊತೆಗೆ ಆ ಕಡೆ ಈ ಒಂದು ಸ್ವರ್ಣದ್ವಾರದ ಅಗ್ರಮಾನ್ಯ ಸ್ಥಾನದಲ್ಲಿ ಮೇಲ್ಭಾಗದಲ್ಲಿ ಕುಬೇರನ ಮೂಲೆಯಲ್ಲಿ ನಾವು ನೋಡ್ತಾ ಇದ್ದೀವಿ ಬ್ರಹ್ಮ ವಿಷ್ಣು ಮಹೇಶ್ವರರ ಪ್ರತೀಕವಾಗಿ ಮೂರು ಕಮಲಗಳನ್ನ, ಮೂರು ಒಂದು ಕಲಶಗಳನ್ನ ನಾವು ನೋಡ್ತಾ ಇದ್ದೀವಿ. ಮಧ್ಯಭಾಗದಲ್ಲಿ 5 ಕಲಶಗಳನ್ನ ನೋಡ್ತೀವಿ. ಪಂಚಭೂತ ಸಾಕ್ಷಿಯ ದರ್ಶನ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಪಂಚಭೂತಗಳ ಒಂದು ಕಲಶಗಳನ್ನ ಮಧ್ಯದಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಲಾಗಿದೆ. ನಾವೀಗ ನೋಡ್ತಾ ಇದ್ದೀವಿ ಎರಡೂ ದ್ವಾರಗಳಲ್ಲಿ ಈ ಕಡೆ 1 2 3 4, ಈ 4 ಪದ್ಮಕಮಲಗಳು ಅಷ್ಟದಿಕ್ಕುಗಳ ಒಂದು ಪ್ರತೀಕವಾಗಿ, ಈ ಕಡೆ 4 ಏನು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯವ್ಯ, ಈಶಾನ್ಯ 8 ದಿಕ್ಕುಗಳನ್ನ ಏಕಕಾಲದಲ್ಲಿ ಸಂದರ್ಶನವನ್ನ ಸ್ವರ್ಣಖಚಿತ ದ್ವಾರದಲ್ಲಿ ನಾವು ಇದರ ದರ್ಶನವನ್ನ ಮಾಡಿದ್ರೆ ಸೌಭಾಗ್ಯ ದೊರೆಯುತ್ತದೆ ಅಂತಕ್ಕಂಥ ಪ್ರತೀತಿ ಇದೆ. ಅದನ್ನ ಇಲ್ಲಿ ನೋಡ್ತಾ ಇದ್ದೀವಿ. ಈಗ ನಾವು ಬಾಗಿ ಈ ಒಂದು ಎರಡು ಸ್ವರ್ಣ ದ್ವಾರಗಳೇನಿದೆ ಸಂಪೂರ್ಣವಾಗಿ ಒಂದು ಸ್ವರ್ಣದಿಂದ ಮಾಡಿದಂಥ ಒಂದು ಬಾಗಿಲುಗಳಾಗಿದೆ, ದ್ವಾರಗಳಾಗಿದೆ ಇದು. ಇದ್ರ ಮೇಲ್ಗಡೆ ಒಟ್ಟು ಇಲ್ಲಿ ಒಂದು ಗಂಡಬೇರುಂಡದ ಜೊತೆಗೆ ಸ್ವರ್ಣ ಬಾಗಿಲಲ್ಲಿ ಎರಡೂ ಕಡೆ ಕೂಡ ಮೇಲ್ಭಾಗದಲ್ಲಿ ಅಗ್ರಮಾನ್ಯ ಸ್ಥಾನದಲ್ಲಿ ಗಂಡಬೇರುಂಡದನ್ನ ದರ್ಶನವನ್ನ ಮಾಡಲಿಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಈ ಸ್ವರ್ಣದ್ವಾರದ ಪಕ್ಕ ದೇವಪಕ್ಷಿಯಾದಂಥ ಯಾಲಿ ಪಕ್ಷಿಯನ್ನ ಎಡಭಾಗ ಮತ್ತೆ ಅಮ್ಮನವರ ಬಲಭಾಗದಲ್ಲಿ ಸ್ವರ್ಣದ್ವಾರದ ಬಲಭಾಗದಲ್ಲಿ ಒಂದು ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ದೈವ ಪಕ್ಷಿಯ ದರ್ಶನ ಕೂಡ ಇಲ್ಲಿ ಆಗತ್ತೆ. ಜೊತೆಗೆ ಮೇಲ್ಭಾಗದಲ್ಲಿ ಕೆಳದಿ ಮಹಾರಾಜರು ಮತ್ತೆ ಮೈಸೂರು ಒಡೆಯರ ರಾಜಲಾಂಛನ. ಈ ಒಂದು ಕೆಳದಿ ಮಹಾರಾಜರ ಸಂದರ್ಭದಲ್ಲೇ ಇದು KG Devapatna, Keladi ಗದ್ದುಗೆ ಪಟ್ಟಣ, ಈ ಪಟ್ಟಣದ ರಾಜಲಾಂಛನವಾದಂಥ ಗಂಡುಬೇರುಂಡವನ್ನ ನೋಡ್ತೀವಿ. ಈ ವಿದ್ಯಾಚೌಡೇಶ್ವರಿ ಮಠಕ್ಕೆ ಬಂದಂಥ ಸದ್ಭಕ್ತರು ಯಾಕೆ ಅಷ್ಟೊಂದು ಐಶ್ವರ್ಯವಂತರಾಗ್ತಾರೆ ಅಂದ್ರೆ ಅಲ್ಲಿ ದರ್ಶನ ಆಗ್ತಕ್ಕಂಥದ್ದು ಗಂಡಬೇರುಂಡ. ಪ್ರತಿ ಇರ್ತಕ್ಕಂಥ ಏನು ಆಭರಣ ಇದೆ ಅಮ್ಮನವ್ರದ್ದು, ರಜತ ಇದೆ, ಸುವರ್ಣ ಇದೆ, ಅದ್ರ ಹಿಂಭಾಗದಲ್ಲಿ ನಾವು ಗಂಡಬೇರುಂಡವನ್ನ ಪ್ರತಿಯೊಂದು ಆಭರಣದಲ್ಲೂ ಕೂಡ ನೋಡ್ತೀವಿ. ಹಾಗಾಗಿ ಬಂದಂಥ ಸದ್ಭಕ್ತರಿಗೆ ಐಶ್ವರ್ಯ ಲಕ್ಷ್ಮಿ ಬೇಗ ಒಲಿತಕ್ಕಂಥದ್ದನ್ನ ಕಾಣ್ತೀವಿ. ಈ ಒಂದು ಸ್ವರ್ಣದ್ವಾರದಲ್ಲಿ ಎರಡು ಕಂಬಗಳನ್ನ ಕಾಣ್ತಾ ಇದೀವಿ ನಾವು. ವಿದ್ಯಾಚೌಡೇಶ್ವರಿ ಅಮ್ಮನವರ ಸನ್ನಿಧಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಪ್ರಥಮ ದ್ವಾರವನ್ನು ದಾಟಿದ ತಕ್ಷಣ ನಾವು ಈ ಒಂದು ಸ್ವರ್ಣದ್ವಾರವನ್ನು ನೋಡಬೇಕು. ಸ್ವರ್ಣದ್ವಾರದಲ್ಲಿ ಅಷ್ಟ ಒಂದು ದೇವತೆಗಳ ದರ್ಶನವನ್ನು ಮಾಡಿ, ಸಂಕಲ್ಪವನ್ನು ಮಾಡಿ, ರಾಜಲಾಂಛನವನ್ನು ನೋಡಿ, ಬ್ರಹ್ಮವಿಷ್ಣು ಮಹೇಶ್ವರರ ಪ್ರತೀಕವಾದಂಥ ಕಳಶಗಳ ದರ್ಶನವನ್ನು ಮಾಡಿ, ಜಯ ವಿಜಯರ ದರ್ಶನವನ್ನು ಮಾಡಿ, ತ್ರಿಶೂಲದ ದರ್ಶನವನ್ನು ಮಾಡಿ, ರಾಜಗಾಂಭೀರ್ಯದ ಸಿಂಹವನ್ನು ದರ್ಶನವನ್ನು ಮಾಡಿ, ಜೊತೆಗೆ ಅದರ ಮುಂದೆ ಹೋದಾಗ ಅಮ್ಮನವರ ಸನ್ನಿಧಿ ಸಿಗುತ್ತೆ. ಅಮ್ಮನವರು KG Devapatna ಪುರಾಧೀಶ್ವರಿ, ಮಹಾಕಾಳಿ, ಮಹಾಸರಸ್ವತಿ, ವಿದ್ಯಾಚೌಡೇಶ್ವರಿ ಅಂತ ಕರಿತೀವಿ. ಅಮ್ಮನವರು ನಿಂತಿರ್ತಕ್ಕಂಥ ವಿಗ್ರಹ ಆಗಿದ್ದು, ದ್ವಾರಕಾ ಮತ್ತು ಕಾರವಾರದ ನಡುವಿನ ಸಮುದ್ರದ ಆಳದಲ್ಲಿ 620 ಅಡಿ ಆಳದಲ್ಲಿದ್ದಂಥ ಸಮುದ್ರದಿಂದ ತೆಗೆದಂಥ ಶಿಲೆಯಿಂದ ನಿರ್ಮಿತವಾದಂಥ ಅಮ್ಮನವರ ವಿಗ್ರಹ ಆಗಿದ್ದು, ಅವರ ತಳಭಾಗದಲ್ಲಿ ಅಂತರಾಳ ವಿದ್ಯಾಚೌಡೇಶ್ವರಿ ಅಂತ ಕೂಡ ಹೆಸರು. ಯಾಕೆಂದರೆ ತಳಭಾಗದಲ್ಲಿ ಒಂದು ಪಾಣಿಪೀಠದ ಕೆಳಗಡೆ ಒಂದು ಬಾವಿ ಇದೆ. ಅದರ ಮೇಲ್ಭಾಗದಲ್ಲಿ ಅಮ್ಮನವರ ಪ್ರತಿಷ್ಠಾಪನೆ ಆಗಿದೆ. ಅಮ್ಮನವರಲ್ಲಿ ಮಧ್ಯಭಾಗದಲ್ಲಿ ಅಲ್ಲೂ ಕೂಡ ಗಂಡಬೇರುಂಡ ಇದ್ದು, ಜೊತೆಗೆ ಬಲಗೈಯಲ್ಲಿ ಏನು ಕತ್ತಿ ಇದೆ, ತ್ರಿಶೂಲ ಇದೆ, ಎಡಗೈಯಲ್ಲಿ ಡಮರುಗ ಇದೆ, ಮತ್ತು ಅಮೃತ ಕಲಶ ಇದೆ. ಅಮ್ಮನವರ ದರ್ಶನವನ್ನು ಮಾಡಿ ಏನು ನಾವು ವಿಜಯನ ಏನು ಆಂಧ್ರ ಪ್ರದೇಶದ ಕನಕದುರ್ಗೆಯನ್ನು ದರ್ಶನ ಮಾಡ್ತೀವಿ, ಹಾಗೆ ಅಮ್ಮನವರ ಕಿರೀಟದ ಅಕ್ಕಪಕ್ಕ ಸೂರ್ಯ ಮತ್ತು ಚಂದ್ರರ ದರ್ಶನವನ್ನು ಕೂಡ ಈ ದೇವಸ್ಥಾನದಲ್ಲಿ ನಾವು ಮಾಡಬಹುದಾಗಿದೆ. ಜೊತೆಗೆ 5 ದೇವರು ಕಾಲಭೈರವ, ಹಯಗ್ರೀವ, ಆಂಜನೇಯ, ಶ್ರೀರಾಮ, ಶೃಂಗೇರಿ ಶಾರದೆಯನ್ನು ಕೂಡ ನಾವು ಇಲ್ಲಿ ದರ್ಶನವನ್ನು ಮಾಡಬಹುದಾಗಿದೆ. ಜೊತೆಗೆ ಶೃಂಗೇರಿ ಜಗದ್ಗುರುಗಳು ಪ್ರತಿಷ್ಠಾಪನೆ ಮಾಡಿದಂಥ ಶ್ರೀಚಕ್ರವನ್ನು ಕೂಡ ಇಲ್ಲಿ ದರ್ಶನವನ್ನು ಮಾಡ್ಬೋದು. ಏನು ನಿಮಿಷಾಂಬೆ, ಕ್ಷಣಾಂಬಿಕೆ, ಹಾಗೆ ಶ್ರೀಚಕ್ರ ದರ್ಶನ ಈ ದೇವಸ್ಥಾನದಲ್ಲೂ ಕೂಡ ಜಗದ್ಗುರುಗಳು ಪ್ರತಿಷ್ಠಾಪನೆ ಮಾಡಿದಂಥ ಶ್ರೀಚಕ್ರ ದರ್ಶನ ಕೂಡ ಆಗುತ್ತೆ. ಹಾಗೆ ಜೊತೆಗೆ ಈ ಒಂದು ಸ್ಥಳದಲ್ಲಿ ಗರುಡಗಳು ಈ ಒಂದು ದೇವಸ್ಥಾನವನ್ನು ಸದಾ ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ದು, ಸದ್ಭಕ್ತರು ಬಂದಂಥವ್ರಿಗೆ ಏನು ಕಲ್ಯಾಣ ಆಗ್ಬೋದು, ಸಂತಾನ ಆಗ್ಬೋದು, ವಿದ್ಯೆ ಆಗ್ಬೋದು, ಸಂಕಷ್ಟಗಳಿಂದ ಪರಿಹಾರ ಆಗ್ಬೋದು, ಎಲ್ಲವೂ ಕೂಡ ಕೇವಲ 36 ದಿನದಲ್ಲಿ ನೆರವೇರ್ತಾ ಇದ್ದು, ಸದ್ಭಕ್ತರ ಸಂಖ್ಯೆ 4ರಿಂದ 5 ಲಕ್ಷಕ್ಕೂ ಹೆಚ್ಚು ಸದ್ಭಕ್ತರನ್ನು ಅಮ್ಮನವರು ಹೊಂದಿದ್ದಾರೆ. ಹಾಗಾಗಿ ಬಂದಂಥ ಸದ್ಭಕ್ತರು ನಾವು ಕೂಡ ಜೀವಮಾನದಲ್ಲಿ ಒಂದೊಮ್ಮೆ ನಾವು ಏನು ಚಾಮುಂಡೇಶ್ವರಿ ದೇವಸ್ಥಾನವನ್ನು ನೋಡ್ತೀವಿ, ತಿರುಪತಿ ತಿಮ್ಮಪ್ಪನ ದೇವಸ್ಥಾನವನ್ನು ನೋಡ್ತೀವಿ, ಇನ್ನು ಹೀಗೆ ಒಳಗೊಂಡಿರ್ತಕ್ಕಂಥ ಸ್ವರ್ಣದ್ವಾರವನ್ನು ಜೀವಮಾನದಲ್ಲಿ ಒಂದ್ಸಲ ದರ್ಶನ ಮಾಡಬೇಕು ಅಂತ ಅಂದರೆ KG Devapatna Sringeri Sharada ಪೀಠದ ವಿದ್ಯಾಚೌಡೇಶ್ವರಿ ಅಮ್ಮನವರ ಸನ್ನಿಧಿಗೆ ಬಂದು ಏನು ಮಕ್ಕಳು ಸಮೇತ, ಕುಟುಂಬ ಸಮೇತ, ಸಕುಟುಂಬ ಸಮೇತ ಎಲ್ಲರೂ ಕೂಡ ದರ್ಶನವನ್ನು ಮಾಡಿ ವಿಜಯದಶಮಿ ದಿನ ವಿಶೇಷವಾದಂಥ ಒಂದು ದರ್ಶನ ಇದ್ದು ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡು ಅಮ್ಮನವರ ಕೃಪೆಗೆ ಪಾತ್ರರಾಗಿ ಅಂತ ವಿನಂತಿ ಮಾಡ್ತೀವಿ.